Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ವಿಧೇಯರಾಗಿ ಜೀವಿಸಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿವಸದ ಸಂದೇಶದ ಭಾಗವು ಶಿಸ್ತಿನ ಜೀವಿತದ ಭಾಗ 2. ಶಿಸ್ತಿನ ಜೀವಿತದ ಭಾಗ 2. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಮಾರ್ಕ 1:35. ಮಾರ್ಕ 1ನೇ ಅಧ್ಯಾಯ 35ನೇ ವಚನ. ಮುಂಜಾನೆ ಇನ್ನೂ ಮೊಬ್ಬಾಗಿರುವಾಗ ಆತನು ಎದ್ದು ಹೊರಟು ಅಡವಿಯ ಸ್ಥಳಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸುತ್ತಿದ್ದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಾರೋ ಯೇಸ್ವಾಮಿ 12 ಮಂದಿ ಶಿಷ್ಯರೊಂದಿಗೆ ಹಳ್ಳಿ ಹಳ್ಳಿಗೆ ಹೋಗಿ ಸುವಾರ್ತೆ ಸಾರುವಾಗ ಮುಂಜಾನೆ ಇನ್ನೂ ಬೆಳಗಾಗೋದಕ್ಕಿಂತ ಮೊದಲೇ ಕತ್ತಲಿರುವಾಗಲೇ ಅಡವಿಯ ಸ್ಥಳಕ್ಕೆ ಹೋಗಿ ಪ್ರಾರ್ಥಿಸುತ್ತಿದ್ದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ಎರಡು ವಿಷಯವನ್ನು ನಾವು ನೋಡೋಣ. ಇನ್ನು ಮೊಬ್ಬಾಗಿರುವಾಗ ಅಂದರೆ ಹೆಚ್ಚಿನ ಅಂಶ ಒಂದು 5 ಗಂಟೆಯ 5:30 ಗಂಟೆಯ ನಮಗೊಂದು ಅಂದಾಜು ಸಿಗ್ತದೆ. ಅಲ್ಲ ಒಂದು 3 ಗಂಟೆನೋ 4 ಗಂಟೆನೋ ಅಂತ ಹೇಳಕ್ ಗೊತ್ತಾಗಿಲ್ಲ, ಸಮಯ ಬರ್ದಿಲ್ಲ. ಆಗಲೇ ಅಡವಿಯ ಸ್ಥಳಕ್ಕೆ ಹೋಗಿ ಪ್ರಾರ್ಥಿಸುತ್ತಿದ್ದರು. ಯಾಕೆ ಅಡವಿಯ ಸ್ಥಳಕ್ಕೆ ಹೋಗ್ತಾ ಇದ್ದಾರೆ ಅಂದರೆ, ಈ ಶಿಷ್ಯರೊಂದಿಗೆ ಇವರಿದ್ದರು, ಶಿಷ್ಯರು ಕೂಡ ಗಲಿಬಿಲಿ ಮಾಡೋರು ಆಗಿರಬಹುದು. ಆದ್ರಿಂದ ಒಬ್ಬೊಬ್ಬರು ಎದ್ದು ಏನೋ ಈಗಿನ ಹಾಗೆ ಅದು ಇದು ಮಾತನಾಡೋರು ಆಗಿರಬಹುದು. ಮತ್ತೆ ಒಂದು ಇನ್ನೊಂದು ಅನೇಕ ಕಡೆ ನೋಡುವಾಗ ಈ 3 ವರ್ಷ 12 ಮಂದಿ ಶಿಷ್ಯರು ಯೇಸುವಿನೊಂದಿಗೆ ಜೀವಿಸಿದರೂ ಕೂಡ ಸರಿಯಾದ ಒಂದು ವಿಶ್ವಾಸಕ್ಕೆ ಅವರು ಬಂದಿರಲಿಲ್ಲ ಅಂತೇಳಿ ನಾವು ಅನೇಕ ಕಡೆ ವಾಕ್ಯಗಳನ್ನ ನೋಡ್ತಾ ಇದ್ದೀವಿ. ಹಾಗೆ ಪ್ರಾರ್ಥಿಸುವ ಸಮಯದಲ್ಲಿ ಅಂಥ ಒಂದು ಮೌನವಾದ ಸ್ಥಳಕ್ಕೆ ಹೋಗಿ ಪ್ರಾರ್ಥಿಸುತ್ತಿದ್ದರು ಇನ್ನು ಬೆಳಗಾಗೋದಕ್ಕಿಂತ ಮೊದಲು ಅಂತ. ಆಗ ಇದು ಒಂದು ಶಿಸ್ತಿನ ಜೀವಿತ. ಇದು ನಮ್ಮ ಜೀವಿತಕ್ಕೂ ಕೂಡ ಏನಪ್ಪ ಅಂದ್ರೆ, ಬೆಳಗಾಗೋದಕ್ಕಿಂತ ಮೊದಲು ನಾವು ಕೂಡ ಎದ್ದು, ಎಲ್ಲರೂ ಎದ್ದು ಗಲಿಬಿಲಿ ಮಾಡೋದಕ್ಕಿಂತ ಮೊದಲು ದೇವರಲ್ಲಿ ನಾವು ಪ್ರಾರ್ಥಿಸಬೇಕು ಅಂತ ಇದರ ಅರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದರೆ ಇವತ್ತು ಸೇವಕರುಗಳು ಇರ್ಬೋದು ಅಥವಾ ವಿಶ್ವಾಸಿಗಳು ಇರ್ಬೋದು, ಯಾವುದೇ ಧರ್ಮ ಯಾವುದೇ ಜನಾಂಗಗಳಿರ್ಬೋದು, ದೇವರಲ್ಲಿ ಪ್ರಾರ್ಥಿಸುವಾಗ ಏನು ಮಾಡ್ತಾ ಇದ್ದಾರೆ ಇವತ್ತು? ಒಬ್ಬೊಬ್ಬರು 7 ಗಂಟೆ ಆದರೂ ಏಳೋದಿಲ್ಲ, 7:30 ಗಂಟೆ ಆದರೂ ಕೂಡ ಏಳೋದಿಲ್ಲ. ಒಬ್ಬೊಬ್ಬರು ಎದ್ದು ಪ್ರಾರ್ಥನೆ ಮಾಡಿ ಪುನಃ ಅಲ್ಲಿ ಮಲಗಿ 8 ಗಂಟೆ 8:30 ಗಂಟೆಗೆ ಏಳ್ತಾರೆ. ಬೋಧನೆ ಮಾತ್ರ ಬಹಳ ಜೋರಾಗಿ ಮಾಡ್ತಾರೆ. 8:30 ಗಂಟೆ ಆದರೂ ಕೂಡ ಎದ್ದು ಏಳೋದಿಲ್ಲ ಒಬ್ಬೊಬ್ಬರು.
ಇನ್ನು ಒಬ್ಬೊಬ್ರದ್ದು ಏನಪ್ಪ ಅಂದರೆ, ಎದ್ದು ಲೇಟಾಗಿ ಎದ್ರು ಕೂಡ ಬೇಗ ಏನು ಮಾಡ್ತಾರೆ, ಹಾಗೆ ಇಡೀ ಊರೊಳಗೆಲ್ಲ ಇಡೀ ಸುತ್ತಿಕೊಂಡು ಬರ್ತಾರೆ. ಒಂದು ಹಲ್ಲುಜ್ಜಿ ಮುಖ ತೊಳೆದು ದೇವರಲ್ಲಿ ಪ್ರಾರ್ಥಿಸಬೇಕು ಅಂತ ಹೇಳುವಂಥ ಯೋಚನೆ ಅವರಿಗಿಲ್ಲ. ಆ ಬ್ರಷ್ಗೆ ಸ್ವಲ್ಪ ಪೇಸ್ಟ್ ಹಾಕ್ಕೊಂಡು ಬಾಯಿಗೆ ಹಾಕ್ಕೊಂಡು ಏನು ಮಾಡ್ತಾರೆ, ಊರಿಡೀ ರೌಂಡ್ ಹೊಡ್ಕೊಂಡು ಒಂದೋ ಎರಡೋ ಟೀ ಕುಡಿದು ಮತ್ತೆ ಬಂದು ಹಲ್ಲುಜ್ಜವರಾಗಿದ್ದಾರೆ. ಇನ್ನು ಕೆಲವರು ನಾನು ಇನ್ನೂ ಮುಖ ತೊಳೆದಿಲ್ಲ, ಇನ್ನೂ ಹಲ್ಲುಜ್ಜಿಲ್ಲ, ಈಗ ಎದ್ದಿದ್ದೇನೆ ಅಂತ ಹೇಳ್ತಾರೆ. ಇನ್ನು ಒಂದೊಂದು ಸೇವಕರಿಗೆ ಯಾವ್ದಾದ್ರು ಫೋನ್ ಬಂದರೆ ನಾನು ಈಗ ಇನ್ನೂ ಮಲಗಿದ್ದೇನೆ, ಎದ್ದಿಲ್ಲ ಅಂತ ಹೇಳ್ತಾರೆ. ಅಥವಾ ಅವರು ಮಾತಾಡುವಾಗಲೂ ಕೂಡ ಅಲ್ಲಿ ಗೊತ್ತಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಖಂಡಿತವಾಗಿ ಇದು ದೇವರೊಂದಿಗೆ ಜೀವಿಸುವ ಶಿಸ್ತು ಅಲ್ಲ. ಇಲ್ಲಿ ಯೇಸು ಈ ವಾಕ್ಯವನ್ನು ನಾವು ನೋಡಿದ ಹಾಗೆ ಮಾರ್ಕ 1:35 ಬೆಳಗಾಗೋದಕ್ಕಿಂತ ಮೊದಲು ಎದ್ದು ಅಡವಿಯ ಸ್ಥಳಕ್ಕೆ ಹೋಗಿ ಪ್ರಾರ್ಥಿಸಿದರು. ಆಗ ಇದು ಕೂಡ ನಾವು ಸರಿಯಾಗಿ ದೇವರೊಂದಿಗೆ ಜೀವಿಸುವುದಾದರೆ, ದೇವರ ಹಿಂದೆ ಹೊರಡುವುದಾದರೆ, ಬೆಳಗಾಗು ಅಂದರೆ ಕನಿಷ್ಠ ಪಕ್ಷ ಒಂದು 5 ಗಂಟೆ 5:30 ಗಂಟೆಗಾದರೂ ಎದ್ದು ಹಲ್ಲು ಉಜ್ಜಿ ಚೆನ್ನಾಗಿ ನಮ್ಮ ಬಾಯಿ ವಾಸನೆಯನ್ನು ತೆಗೆದು ಅಲ್ಲಿಂದ ನಾವು ದೇವರಲ್ಲಿ ಪ್ರಾರ್ಥಿಸಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದುವೇ ಒಂದು ಶಿಸ್ತಿನ ಜೀವಿತ. ಪ್ರಾರ್ಥನಾ ಜೀವಿತದಲ್ಲಿ ಇದು ಬಹಳ ಮುಖ್ಯವಾದಂಥ ವಿಷಯಗಳು. ಇತರರ ಹಾಗೆ ನಾವು ಆಗಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಅದರಲ್ಲಿ ಮುಂದಿನ ವಚನ ಕೂಡ ನಾವು ಹೋಗಿ ನೋಡುವಾಗ ಮಾರ್ಕ 4ನೇ ಅಧ್ಯಾಯ 18ನೇ ವಚನಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಮಾರ್ಕ 4:18. ಹಾಲೆಲೂಯಾ. ಯೇಸಪ್ಪ ಸ್ತೋತ್ರ ಸ್ತೋತ್ರ ಸ್ತೋತ್ರ. ಮಾರ್ಕ 4:18. ಇನ್ನು ಕೆಲವರು ವಾಕ್ಯವನ್ನು ಕೇಳಿದಾಗ್ಯೂ ಪ್ರಪಂಚದ ಚಿಂತೆಗಳು, ಐಶ್ವರ್ಯದಿಂದ ಉಂಟಾಗುವ ಮೋಸವು, ಇತರ ವಿಷಯಗಳ ಮೇಲಿನ ಆಸೆಗಳು ಒಳಗೆ ಸೇರಿ ಆ ವಾಕ್ಯವನ್ನು ಅಡಗಿಸಿ ಬಿಡುವುದರಿಂದ ಫಲವನ್ನು ಕೊಡದೆ ಇರುತ್ತಾರೆ. ಇವರೇ ಮುಳ್ಳುಗಿಡಗಳಿಗೆ ಬೀಜ ಬಿದ್ದ ನೆಲವಾಗಿರುವರು. ಇನ್ನು ಕೆಲವರು ಏನ್ ಮಾಡ್ತಾರೆ, ವಾಕ್ಯವನ್ನ ಕೇಳ್ತಾರೆ, ಹೌದು ಹೌದು ಅಂತ ಒಪ್ಪಿಕೊಳ್ತಾರೆ, ಆದರೆ ಅದಕ್ಕೆ ಅವರು ವಿಧೇಯರಾಗುವುದಿಲ್ಲ, ವಿಧೇಯರಾಗುವುದೇ ಇಲ್ಲ. ಬೇಕಾದರೆ ಬೋಧನೆ ಮಾಡ್ಬೋದು, ದೊಡ್ಡ ದೊಡ್ಡದಾಗಿ ಹ್ಯಾಟು ಸೂಟು ಬೂಟುಗಳನ್ನ ಹಾಕೊಂಡು ಇರ್ಬೋದು. ಈಗ ಹಿಂದೆ ಹೇಳಿದಾಗ ಅವರ ಜೀವಿತಗಳು ಆ ರೀತಿ ಇರ್ತಾರೆ. ಆದರೆ ಅವರ ವಿಷಯಗಳು ಪ್ರಾಪಂಚಿಕದಲ್ಲಿ ಇರ್ತದೆ, ದೇವರ ಕಡೆಗೆ ಇರುವುದಿಲ್ಲ. ಇದು ಒಂದು ಶಿಸ್ತು ಅಲ್ಲವೇ ಅಲ್ಲ. ಆಗ ಇವರ ಜೀವಿತ ಎಲ್ಲಿದೆ? ಲೋಕದ ಮೇಲೆ ಇದೆ. ಆದ್ರಿಂದ ವಾಕ್ಯವನ್ನ ಕೇಳ್ತಾರೆ, ಮಾಡ್ತಾರೆ. ಆದರೆ ಇವರು ಮುಳ್ಳು ಗಿಡಗಳು, ಫಲ ಕೊಡುವುದಿಲ್ಲ, ಇತರರನ್ನು ಕೂಡ ಕೆಡಿಸಿ ಬಿಡ್ತಾರೆ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು ನನ್ನ ಸಹೋದರ ಸಹೋದರಿಯರೇ. ಖಂಡಿತವಾಗಿಯೂ ನಮ್ಮ ಜೀವಿತದಲ್ಲಿ ಇತರರನ್ನು ನೋಡಬಾರ್ದು. ದೇವರ ವಾಕ್ಯವನ್ನ ಕೇಳಿ ಆ ಮುಳ್ಳು ಗಿಡಗಳ ಹಾಗೆ ಇತರರಾಗಿ ಆಗಬಾರ್ದು. ಅವ್ರು ಯಾರೇ ಇರಲಿ, ನಮ್ಮ ಜೀವಿತ ಶಿಸ್ತಾಗಿರಬೇಕು ದೇವರಲ್ಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಯೋಹಾನ 12:49 ಮತ್ತು 50. ಯಾಕೆಂದರೆ ನನ್ನಷ್ಟಕ್ಕೆ ನಾನೇ ಮಾತಾಡಿದವನಲ್ಲ, ನನ್ನನ್ನು ಕಳುಹಿಸಿಕೊಟ್ಟ ತಂದೆಯೇ ನೀನು ಇಂತಿಂಥದನ್ನು ಹೇಳಬೇಕು, ಹೀಗೆ ಹೀಗೆ ಮಾತಾಡಬೇಕು ಎಂಬುದಾಗಿ ನನಗೆ ಆಜ್ಞೆ ಕೊಟ್ಟಿದ್ದಾನೆ. ಆತನ ಆಜ್ಞೆ ನಿತ್ಯ ಜೀವವಾಗಿದೆ ಎಂದು ಬಲ್ಲೆನು. ಆದ್ದರಿಂದ ನಾನು ಮಾತಾಡುವುದನ್ನೆಲ್ಲ ತಂದೆ ನನಗೆ ಹೇಳಿದ ಮೇರೆಗೆ ಮಾತನಾಡುತ್ತೇನೆ ಅಂದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಹಿಂದಿನ ಜೀವಿತವು ಕೂಡ, ಈ ಶಿಸ್ತಿನ ಜೀವಿತವು ಕೂಡ ಯೇಸುಸ್ವಾಮಿ ಹೇಳ್ತಾರೆ, ನಾನು ನನ್ನಷ್ಟಕ್ಕೇನು ಮಾತಾಡಲಿಲ್ಲ, ನನ್ನನ್ನು ಪರಲೋಕದಿಂದ ಕಳಿಸಿಕೊಟ್ಟ ತಂದೆ ನನಗೆ ಇಂತಿಂತದನ್ನು ಹೇಳು, ಹೀಗೆ ಬೋಧನೆ ಮಾಡಬೇಕು ಅಂತ ನೀನು ಹೇಳಬೇಕು, ಅದನ್ನು ಮಾತ್ರ ಹೀಗೀಗೆ ಮಾತಾಡಬೇಕು ಅಂತ ಹೇಳಿದ್ದಾನೆ, ಅಂತ ಆಜ್ಞೆಯನ್ನು ಕೊಟ್ಟಿದ್ದಾನೆ. ಅದೇ ಪ್ರಕಾರ ತಂದೆ ನನಗೆ ಹೇಳಿದ್ದನ್ನು ಕೊಟ್ಟಿದ್ದಾನೆ ಎಂಬುದಾಗಿ. ಹಾಗೆ ಇವತ್ತು ನಾನು ಕೂಡ ಏನಾಗಿದ್ದೇನೆ, ದೇವರು ನನಗೆ ತಿಳಿಯಪಡಿಸಿದಂಥ ಬೈಬಲಲ್ಲಿರುವಂಥ ವಾಕ್ಯಗಳ ಮುಖಾಂತರ ಮಾತ್ರ ಮಾತಾಡಿ ತಿಳಿಸ್ತೇನೆ ಹೊರತು ಒಂದು ಕೂಡಿಸುವುದಿಲ್ಲ, ಒಂದು ತೆಗೊಳ್ಳೋದಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ದೇವರ ವಾಕ್ಯವಾಗಿದೆ. ಶಿಸ್ತಿನ ಜೀವಿತ ಮತ್ತೆ ಪ್ರತಿಯೊಂದು ಅದಕ್ಕೆ ವಿಧೇಯರಾಗಿ ಜೀವಿಸಬೇಕು. 50. ಆತನ ಆಜ್ಞೆ ನಿತ್ಯ ಜೀವವಾಗಿದೆ ಎಂದು ಬಲ್ಲೆನು. ದೇವರ ವಾಕ್ಯದಲ್ಲಿ ಬಹಳ ಜೀವ ಇದೆ, ಅದುವೇ ನಮ್ಮನ್ನು ಪಾಪಗಳಿಂದ ಬಿಡುಗಡೆ ಮಾಡುವಂಥದ್ದು. ಅದಕ್ಕೆ ಶಿಸ್ತಿನ ಜೀವಿತ ಬೇಕೆಂಬುದಾಗಿ. ಆದ್ದರಿಂದ ನಾನು ಮಾತಾಡುವುದನ್ನೆಲ್ಲ ತಂದೆ ನನಗೆ ಹೇಳಿದ ಮೇರೆಗೆ ಮಾತಾಡುತ್ತೇನೆ. ಹಾಗೆ ದೇವರು ನನಗೆ ತಿಳಿಯಪಡಿಸಿದ ಮೇಲೆ ಇದೇ ರೀತಿ ಇಂಥ ವಿಷಯಗಳು, ಇಂಥ ವಾಕ್ಯಗಳು ಈ ರೀತಿ ಅಂತೇಳಿ ನನ್ನ ಮೂಲಕ ದೇವರು ನಿಮಗೆ ತಿಳಿಯಪಡಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ಮಾತ್ರ ನಾನು ಕೂಡ ಮಾತನಾಡುವಾಗಿದ್ದೇನೆ. ಇದು ಶಿಸ್ತಿನ ಜೀವಿತ. ಹಿಂದೆ ನನ್ನ ಜೀವಿತದಲ್ಲಿ ಕೂಡ ಶಿಸ್ತು ಏನು ಇರಲಿಲ್ಲ. ಬರ್ತಾ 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 ಯಾವಾಗ ದೇವರ ದರ್ಶನವಾಯಿತು, ಅದರಲ್ಲಿ ಬಹಳ ವರ್ಷಗಳ ನಂತರ ಶಿಸ್ತಿನ ಜೀವಿತಕ್ಕೆ ನನ್ನ ಶರೀರ ಬದಲಾಯಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಶಿಸ್ತು ಜೀವಿತ ನಾವು ಇಲ್ಲದ ಹೋದರೆ ದೇವರನ್ನು ಖಂಡಿತವಾಗಿ ನಾವು ಆಶೀರ್ವಾದ ಪಡ್ಕೊಳ್ಳಲು ಸಾಧ್ಯವಿಲ್ಲ, ಜ್ಞಾನ ಬರೋದೂ ಇಲ್ಲ, ದೇವರನ್ನು ತಿಳಿದುಕೊಳ್ಳಲು ಕೂಡ ನಮಗೆ ಸಾಧ್ಯ ಆಗುವುದಿಲ್ಲ. ಶಿಸ್ತಿನ ಜೀವಿತ ಬಹಳ ಮುಖ್ಯ. ಆದ್ದರಿಂದ ಕೂಡ ಯೇಸುಸ್ವಾಮಿಯ ಶಿಸ್ತಿನ ಜೀವಿತದಲ್ಲಿ ತಂದೆಯು ಹೇಳಿ ಕಳಿಸಿದ್ದನ್ನು ನೆರವೇರಿಸಿದ್ದರಿಂದ ಪರಲೋಕಕ್ಕೆ ಏರಿ ಹೋದರು. ಇದು ನಮ್ಮ ಜೀವಿತಕ್ಕೂ ಕೂಡ ಒಂದು ಉದಾಹರಣೆಯಾಗಿದೆ. ಏನೇ ಆದರೂ ಕೂಡ ಎಷ್ಟೇ ಬೋಧನೆ ಮಾಡ್ಬೋದು, ಎಷ್ಟೇ ಪ್ರಾರ್ಥನೆ ಮಾಡ್ಬೋದು, ಎಷ್ಟೇ ಹಾಡು ಹೇಳ್ಬೋದು, ಎಷ್ಟೇ ಉಪವಾಸ ಮಾಡ್ಬೋದು, ಎಷ್ಟೇ ದಾನ ಧರ್ಮ ಮಾಡ್ಬೋದು, ಎಲ್ಲ ರೀತಿಯಲ್ಲೂ ಶಿಸ್ತಿನ ಜೀವಿತ ನಮ್ಮಲ್ಲಿ ಇಲ್ಲದ ಹೋದರೆ ಖಂಡಿತವಾಗಿಯೂ ಸಾಧ್ಯವೇ ಇಲ್ಲ. ದೇವರು ಬೇಕು, ದೆವ್ವನು ಬೇಕು ಅಂತ ಹೇಳಿದರೆ ಖಂಡಿತವಾಗಿಯೂ ಸಾಧ್ಯವಿಲ್ಲ. ಎಚ್ಚರದಿಂದ ಜೀವಿಸಬೇಕಾಗಿದೆ. ಶಿಸ್ತಿನ ಜೀವಿತ ನಮಗೆ ಬಹಳ ಮುಖ್ಯ. ಮುಂದಿನ ವಚನಕ್ಕೆ ಹೋಗೋಣ. 1 ಕೊರಿಂಥ 9:24, 26. 1 ಕೊರಿಂಥ 9ನೇ ಅಧ್ಯಾಯ 24ರಿಂದ 26.
ರಂಗಸ್ಥಾನದಲ್ಲಿ ಓಡುವುದಕ್ಕೆ ಗೊತ್ತಾದವರೆಲ್ಲರೂ ಓಡುತ್ತಾರಾದರೂ ಒಬ್ಬನು ಮಾತ್ರ ಬಿರುದನ್ನು ಹೊಂದುತ್ತಾನೆಂಬುದು ನಿಮಗೆ ತಿಳಿಯದೋ? ಅವರಂತೆ ನೀವು ಬಿರುದನ್ನು ಪಡೆದುಕೊಳ್ಳಬೇಕಂತಲೇ ಓಡಿರಿ. ನೋಡಿ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ಒಂದು ಸ್ಪೋರ್ಟ್ಸ್ ಮ್ಯಾನ್, ಇವತ್ತೊಂದು ಕ್ರೀಡಾ ನಡೆಯುತ್ತದೆ, ಅದರಲ್ಲಿ ನಾನು ಪ್ರಶಸ್ತಿ ಪಡಿಬೇಕು, ನಾನು ಪ್ರಶಸ್ತಿ ಪಡಬೇಕು ಅಂತ ಎಲ್ಲರೂ ಓಡುತ್ತಾರೆ. ಆದರೆ ಅಲ್ಲಿ ಯಾರು ಪಡಿಬೇಕೋ ಅವರು ಮಾತ್ರ ಪಡೆಯುತ್ತಾರೆ ಹೊರತು ಎಲ್ಲರೂ ಪಡೆಯುವುದಿಲ್ಲ. ಹಾಗೆ ಇವತ್ತು ದೇವರ ಆಶೀರ್ವಾದವು ಕೂಡ ಅದೇ ರೀತಿ ಆಗಿದೆ. ಅದಕ್ಕೆ ಹೇಳಿದ ಮತ್ತಾಯ 7:21 ಸ್ವಾಮಿ ಸ್ವಾಮಿ ಅನ್ನೋಲ್ಲ ಪರಲೋಕಕ್ಕೆ ಸೇರಲು ಸಾಧ್ಯವಿಲ್ಲ, ತಂದೆಯ ಚಿತ್ತವನ್ನು ನೆರವೇರಿಸುವವನು ಮಾತ್ರ ಸೇರುವರು ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದುವೇ ಆಗಿದೆ ನನ್ನ ಸಹೋದರ ಸಹೋದರಿ, ಇವತ್ತು ಸತ್ಯ ಸುವಾರ್ತೆ ಇದನ್ನೇ ನನ್ನ ಮೂಲಕ ನಿಮಗೆ ಒಬ್ಬರೋ ಇಬ್ಬರೋ ಐದೋ ಹತ್ತೋ 30 ಕೇಳುವಂಥದ್ದು ಇದುವೇ ಆಗಿದೆ. ಎಲ್ಲರಿಗೂ ಸಾಧ್ಯವಿಲ್ಲ. ಆಗ ತಂದೆಯಾದ ದೇವರ ಒಂದು ಬಹುಮಾನ ನಿಮ್ಮಲ್ಲಿಯೂ ಕೂಡ ಇದೆ, ನೀವು ಶಿಸ್ತಿನ ಜೀವಿತ ನಡೆಸುವುದಾದರೆ ಎಂಬುದಾಗಿ ಅದನ್ನು ಪಡೆದುಕೊಳ್ಳಲು ಜೀವಿಸಬೇಕು. ಹಾಗೆ ಅದರಲ್ಲಿ ಹೋರಾಡುವವರೆಲ್ಲರೂ ಎಲ್ಲ ವಿಷಯಗಳಲ್ಲಿ ಮಿತವಾಗಿರುತ್ತಾರೆ. ಅವರು ಬಾಡಿ ಹೋಗುವ ಜಯಮಾಲಿಕೆಯನ್ನು ಹೊಂದುವುದಕ್ಕೆ ಸಾಧನೆ ಮಾಡುತ್ತಾರೆ. ನಾವಾದರೂ ಬಾಡಿ ಹೋಗದ ಜಯಮಾಲಿಕೆಯನ್ನು ಹೊಂದುವುದಕ್ಕೆ ಸಾಧನೆ ಮಾಡುವವರಾಗಿದ್ದೇವೆ. ನೋಡಿ, ಕೆಲವರು ಖಂಡಿತವಾಗಿ ಕೆಲವರ ಎಲ್ಲ ವಿಷಯಗಳು ದೇವರೊಂದಿಗೆ ವ್ಯರ್ಥ ಕಾರಣ ಪ್ರಾಪಂಚಿಕದಲ್ಲಿ ಇರ್ತಾರೆ, ದೇವರೊಂದಿಗೂ ಇರ್ತಾರೆ. ಆದ್ದರಿಂದ ಅವರು ಖಂಡಿತವಾಗಿ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳಲು ಸಾಧ್ಯವಿಲ್ಲ. ಅದು ಸುಳ್ಳು ಬೋಧಕರು, ಪ್ರವಾದಿಗಳ ವಿಷಯ ಕೂಡ ಹಿಂದೆ ನನ್ನ ಮೂಲಕ ದೇವರು ತಿಳಿಯಪಡಿಸಿದ್ದಾರೆ. ಆದ್ದರಿಂದ ಬಹಳ ಎಚ್ಚರವಿರಬೇಕು. ಅಂಥವರನ್ನು ಬಿಟ್ಟು ಸತ್ಯ ಸುವಾರ್ತೆಯನ್ನು ಕೇಳಿ ತಿಳ್ಕೊಂಡು ವಿಧೇಯರಾಗಿ ಜೀವಿಸಿದರೆ ಮಾತ್ರ ದೇವರ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಎಲ್ಲರೂ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ನಾವು ಅವರಾಗಿ ಆಗಬಾರದು. ಸರಿಯಾಗಿ ಓದಿ ತಿಳ್ಕೊಂಡು ಸತ್ಯ ಸುವಾರ್ತೆ ಯಾರು ಸಾರ್ತಾರ ವಾಕ್ಯವನ್ನು ಕೇಳಿ ನಮ್ಮ ಜೀವಿತವನ್ನು ಬದಲು ಮಾಡಿಕೊಂಡ್ರೆ ಮಾತ್ರ ಖಂಡಿತವಾಗಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಇಲ್ಲದಿದ್ದರೆ ನಾವು ಆ ಪ್ರಶಸ್ತಿಯನ್ನು ಪಡೆಯಲು ಸಾಧ್ಯವೇ ಇಲ್ಲ. ಹೀಗಿರಲಾಗಿ ನಾನು ಸಹ ಗುರಿ ಗೊತ್ತಿಲ್ಲದವನಾಗಿ ಓಡದೆ ಗೆಲ್ಲಬೇಕೆಂದಿರುವ ಅವರಂತೆ ಓಡುತ್ತೇನೆ. ನಾನು ಗಾಳಿಯನ್ನು ಗುದ್ದುವನಾಗಿರದೆ ಗೆಲ್ಲಬೇಕೆಂದಿರುವನಾಗಿ ಗುದ್ದಾಡುತ್ತೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯಾ. ಅಪೊಸ್ತಲನಾದ ಪೌಲನು ಕೂಡ ಏನು ಮಾಡದ, ಮೊದಲು ಎಲ್ಲಾಗಿ ಸುಳ್ಳು ಬೋಧಕರುಗಳನ್ನು ಅವರನ್ನ ಇವರನ್ನ ಕಂಡು ಹಿಡಿದು ಎಲ್ಲರ ಸವಾಸವನ್ನ ಬಿಟ್ಟು ಈ ಕೊರಿಂಥ ಸಭೆಗೆ, ಎಫೆಸರಿಗೆ, ಗಲಾತ್ಯರಿಗೆ ಪ್ರತಿ ಒಂದು ಸಭೆಗಳಲ್ಲಿ ಕೂಡ ಸತ್ಯ ಸುವಾರ್ತೆಯನ್ನ ಸಾರಿದರು. ಯಾರನ್ನು ಯಾರ ಇದಕ್ಕೂ ಒಳಪಡಲಿಲ್ಲ. ಇಂಥ ಈ ಸುಳ್ಳು ಬೋಧಕರುಗಳಿಂದ ಹೊರಬಂದರು. ಸತ್ಯ ಸುವಾರ್ತೆಯನ್ನು ಸಾರ್ತಾ ಮುಂದೆ ಹೋಗಿ ಆ ಜಯಮಾಲೆಗೆ ಅಪೊಸ್ತಲನಾದ ಪೌಲರು ಸಿದ್ಧರಾದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅವರು ಗುದ್ದಾಡಿದರು. ಹಾಗೆ ಇವತ್ತು ನಾವು ಕೂಡ ಇಂಥವರಿಂದ ದೂರ ಇದ್ದು ಸತ್ಯ ಸುವಾರ್ತೆಯನ್ನು ಕೇಳಿದಾಗ ಅಥವಾ ಓದಿ ತಿಳಿದುಕೊಂಡಾಗ ಅಥವಾ ವಾಕ್ಯವನ್ನು ಕೇಳಿದಾಗ ಮತ್ತೆ ಪರೀಕ್ಷೆ ಮಾಡಿ ಅದನ್ನು ನಾವು ಶೋಧನೆ ಮಾಡಿ ತಿಳಿದುಕೊಂಡಾಗ ಅದೇ ರೀತಿ ನಾವು ಕೂಡ ಹೋದರೆ ಖಂಡಿತವಾಗಿ ನಾವು ಕೂಡ ಗೆಲ್ತೇವೆ. ಅದಕ್ಕಾಗಿ ಇವತ್ತು ಪೌಲರು ಗುದ್ದಾಡಿದಾಗೆ ನಾವು ಕೂಡ ಪ್ರಯತ್ನ ಪಡಬೇಕಾಗಿದೆ. ಹಾಗೆ ಇವತ್ತು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾದರೆ ಖಂಡಿತವಾಗಿ ನಮ್ಮಲ್ಲಿ ಶಿಸ್ತಿನ ಜೀವಿತ, ಈ ವಾಕ್ಯ ಏನು ಹೇಳ್ತದೋ 10 ದಶಾಜ್ಞೆಗಳು ಮತ್ತು ಇತರ ವಾಕ್ಯಗಳು, ಅದಕ್ಕೆ ಸರಿಯಾಗಿ ಜೀವಿಸಿ, ಇದರ ಪ್ರಾಪಂಚಿಕದವರನ್ನ ಬಿಟ್ಟು, ಪ್ರಾಪಂಚದ ಕಾರ್ಯವನ್ನು ಬಿಟ್ಟು, ಇಂಥ ಬೋಧಕರುಗಳನ್ನ ಬಿಟ್ಟು, ವಿಶ್ವಾಸಗಳನ್ನ ಬಿಟ್ಟು ಜೀವಿಸಿದಾಗ ಮಾತ್ರ ನಾವು ಖಂಡಿತವಾಗಿ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯವಾಗ್ತದೆ. ಇಲ್ಲದಿದ್ದರೆ ಸಾಧ್ಯವೇ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. 2 ತಿಮೊಥೆ 4:7-8. ನನ್ನ ಓಟವನ್ನು ಕಡೆಗಣಿಸಿದ್ದೇನೆ, ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡಿದ್ದೇನೆ, ನೀತಿವಂತರಿಗೆ ದೊರಕುವ ಜಯಮಾಲೆಯು ಮುಂದೆ ನನಗೆ ಸಿದ್ಧವಾಗಿದೆ, ಅದನ್ನು ನೀತಿಯುಳ್ಳ ನ್ಯಾಯಾಧಿಪತಿಯಾಗಿರುವ ಕರ್ತನು ಆ ದಿನದಲ್ಲಿ ನನಗೆ ಕೊಡುವನು, ನನಗೆ ಮಾತ್ರವಲ್ಲದ ತನ್ನ ಪ್ರತ್ಯಕ್ಷತೆಯನ್ನು ಪ್ರೀತಿಸುವವರೆಲ್ಲರಿಗೂ ಕೊಡುವನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಪೊಸ್ತಲನಾದ ಪೌಲರ ಹಿಂದೆ ಏನಾಗಿದ್ದರು? ಕ್ರೈಸ್ತ ವಿರೋಧಿಯಾಗಿದ್ದರು. ದೇವರವರಿಗೆ ದರ್ಶನವನ್ನು ಕೊಟ್ಟು ಬದಲಾಯಿಸಿದರು. ಆಮೇಲೆ ದೇವರನ್ನೇ ಹಿಂಬಾಲಿಸಿದ. ಅದನ್ನು ನೋಡಿ ದೇವರು ಅಪೊಸ್ತಲನಾದ ಪೌಲನನ್ನು ನಡೆಸಿದರು. ಹಾಗೆ ಅದೇ ರೀತಿ ಇವತ್ತು ನಾನು ಕೂಡ ಒಂದು ಇಂಥವನಾಗಿದ್ದೇನೆ. ಈಗ ದೇವರ ಸಾಕ್ಷಿಯನ್ನಾಗಿಯೂ ಬೋಧಕನನ್ನಾಗಿ ಮಾರ್ಪಡಿಸಿದ್ದಾರೆ. ಈಗ ನಿಮಗೂ ಕೂಡ ನನ್ನ ಮೂಲಕ ತಿಳಿಯಪಡಿಸಿದ್ದಾರೆ. ಹಾಗೆ ಅಪೊಸ್ತಲ ಪೌಲರು ಯಾವ ರೀತಿ ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡ್ರೆ ಹಾಗೆ ನಾವು ಕೂಡ ದೇವರಲ್ಲಿ ಕಾಪಾಡಿಕೊಳ್ಳಬೇಕು. ನೀತಿವಂತರಿಗೆ ದೊರಕುವ ಜಯಮಾಲೆಯು ಮುಂದೆ ನನಗೆ ಸಿದ್ಧವಾಗಿದೆ. ಅಂದರೆ ನಾಡಿದ್ದು ಪರಲೋಕದ ಕಡೆಗೆ. ಅದನ್ನು ಅಪೊಸ್ತಲ ಪೌಲು ಖಂಡಿತವಾಗಿ ಹೇಳ್ತಾರೆ, ನನಗೆ ಸಿದ್ಧವಾಗಿದೆ, ನಾನು ಪರಲೋಕಕ್ಕೆ ಹೋಗಿ ಹೋಗ್ತೇನೆ, ದೇವರ ಸನ್ನಿಧಿಯಲ್ಲಿ ಕೂತ್ಕೊಂಡೇ ಕೂತ್ಕೊಳ್ತೇನೆ ಎಂಬುದಾಗಿ. ಇದಕ್ಕಾಗಿ ನಾವು ಕೂಡ ಪ್ರಯತ್ನ ಮಾಡಬೇಕು ನನ್ನ ಸಹೋದರ ಸಹೋದರಿಯರೇ. ಅದನ್ನು ನೀತಿಯುಳ್ಳ ನ್ಯಾಯಾಧಿಪತಿಯಾಗಿರುವ ಕರ್ತನ ದಿನದಲ್ಲಿ ನನಗೆ ಕೊಡುವನೆಂದರೆ ನ್ಯಾಯ ತೀರ್ಪಿನ ದಿವಸ ಖಂಡಿತವಾಗಿ ಯೇಸು ಪೌಲ ಏನ್ ಮಾಡ್ತಾನೆ, ದೇವರೊಂದಿಗೆ ಬಲಗಡೆಯಲ್ಲಿ ಕುರಿಗಳಾಗಿತ್ತು ನನ್ನನ್ನು ಪರಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ, ಆ ಬಹುಮಾನವನ್ನು ನನಗೆ ಕೊಡ್ತಾರೆ ಎಂಬುದಾಗಿ ನಿತ್ಯ ಪೌಲ ಒಂದು ಕ್ರೈಸ್ತ ವಿರೋಧಿಯಾದರೂ ದೇವರು ಬದಲಾಯಿಸಿದ ಮೇಲೆ ಜೀವಿತ ಕಾಲವೆಲ್ಲ ದೇವರ ಮೇಲೆ ಒಂದು ನಂಬಿಕೆಯಲ್ಲಿ ಜೀವಿಸಿದರು. ಅದೇ ಪ್ರಕಾರ ನಾವು ಕೂಡ ಇವತ್ತು ಜೀವಿಸಬೇಕಾಗ್ತದೆ. ಹಾಗಾದರೆ ಮಾತ್ರ ನಮಗೆ ಕೂಡ ದೇವರು ಬಹುಮಾನ ಪರಲೋಕವನ್ನು ಕೊಡುವನಾಗಿದ್ದಾನೆ. ನನಗೆ ಮಾತ್ರವಲ್ಲದೆ ತನ್ನ ಪ್ರತ್ಯಕ್ಷತೆಯನ್ನು ಪ್ರೀತಿಸುವವರ ಎಲ್ಲರಿಗೂ ಕೊಡುವನು. ನೋಡಿ, ಪೌಲರು ಏನು ಹೇಳ್ತಾ ಇದ್ದಾರೆ ಅಲ್ಲಿ? ಖಂಡಿತವಾಗಿಯೂ ಇಲ್ಲ, ನನಗೆ ಮಾತ್ರ ಅಲ್ಲ, ದೇವರು ಆ ದಿವಸದಲ್ಲಿ ದೇವರು ದರ್ಶನ ಕೊಟ್ಟ ಮೇಲೆ ಅವರ ಹಿಂದಿನ ವಿಚಾರಗಳನ್ನ ಬಿಟ್ಟು ಆಮೇಲೆ ದೇವರ ವಾಕ್ಯಕ್ಕೆ ಸರಿಯಾಗಿ ಜೀವಿಸಿ, ವಿಧೇಯರಾಗಿ ಜೀವಿಸಿ, ಶಿಸ್ತಿನ ಜೀವಿತದಲ್ಲಿ ಯಾರು ಈ ಭೂಲೋಕದ ಜೀವನ ಅಂತ್ಯಗೊಳಿಸ್ತಾರೋ ಪರಿಶುದ್ಧರಾಗಿ, ಅಂಥವರಿಗೆ ಎಲ್ರಿಗೂ ಬಹುಮಾನವನ್ನಂದರೆ ಪರಲೋಕದ ಭಾಗ್ಯ. ಆಗ ನೋಡುವಾಗ ಅದು ನನಗೂ ಇದೆ, ನಿಮಗೂ ಇದೆ. ದರ್ಶನ ಕೊಟ್ಟಾಗ, ಸತ್ಯ ಸುವಾರ್ತೆ ಕೇಳಿದಾಗ ಹಿಂದಿನ ಜೀವಿತವನ್ನು ಬಿಟ್ಟು, ಅಂಥವರನ್ನ ಬಿಟ್ಟು ಜೀವಿಸಿ, ಬಿಟ್ಟು ಜೀವಿಸುವಂಥವರ ಸಹವಾಸ ಬೇಡ ಅಂತಲ್ಲ, ಬೇರೆ ಪ್ರಾಪಂಚಿಕ ವಿಷಯದಲ್ಲಿ ಇರಬಾರದು. ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಅವರು ಇರುವಾಗ ನಾವು ಅದರಲ್ಲಿ ಇರಬಾರದು.
ನಮ್ಮ ಜೀವಿತ ದೇವರ ವಾಕ್ಯಕ್ಕೆ ವಿಧೇಯರಾಗಿರಬೇಕು. ಅದುವೇ ಅಲ್ಲಿ ಸರಿಯಾದ ಒಂದು ಪರಿಶುದ್ಧ ಜೀವನವಾಗಿದೆ. ಅದುವೇ ಸರಿಯಾದ ಒಂದು ಶಿಸ್ತಿನ ಜೀವಿತವಾಗಿದೆ. ಆ ರೀತಿಯಲ್ಲಿ ಇದ್ದರೆ ಮಾತ್ರ ನಮಗೂ ಕೂಡ ಪರಲೋಕದ ಒಂದು ಭಾಗ್ಯ ಇದೆ. ಅದಕ್ಕೆ ಹೇಳಿದ ಪೌಲರು, ನನಗೆ ಮಾತ್ರವಲ್ಲದ ನನ್ನ ಪ್ರತ್ಯಕ್ಷತೆಯನ್ನು ಪ್ರೀತಿಸುವರೆಲ್ಲರಿಗೂ ಕೊಡುವನು. ದೇವರನ್ನು ಯಾರು ಹಿಂಬಾಲಿಸಿ ಕೊನೆಯ ಜೀವಿತದವರೆಗೆ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೂ ಕೂಡ ಅದರಲ್ಲೇ ಜೀವಿಸ್ತಾ ಮುಂದೆ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸ್ತಾರೋ ಅಂಥವರಿಗೆಲ್ಲರಿಗೂ ಬಹುಮಾನ ಪರಲೋಕ. ಇದಕ್ಕೆ ಹೇಳೋದು ಶಿಸ್ತಿನ ಜೀವಿತ ಇಲ್ಲದೆ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸದ ಸಂದೇಶವನ್ನು ಕೂಡ ನನ್ನ ಸಹೋದರ ಸಹೋದರಿ ನೀವು ತಿಳಿಸಿದ್ದೀರಿ. ಅದರಂತೆ ಅವರು ನಡೆದು ಅವರ ಮಕ್ಕಳನ್ನು ನಡೆಸಿ ನಿಮ್ಮಿಂದ ಆಶೀರ್ವಾದ ಹೊಂದಿ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳು. ದೇವರು ಕೂಡ ಇವತ್ತಿನ ವಾಕ್ಯಕ್ಕನುಸಾರವಾಗಿ ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಪರಲೋಕದ ಭಾಗ್ಯ ನಿಮಗೂ.